Audio Jungle.
ಸ್ವಚ್ಛ ಭಾರತ್ ಯೋಜನೆಯಡಿ ಗ್ರಾಮಗಳನ್ನು ನೈರ್ಮಲೀಕರಣಗೊಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದ ಕಸ ವಿಲೇವಾರಿ ಘಟಕ ನಿರ್ಮಾಣ, ವೈಜ್ಞಾನಿಕ ಕಸ ವಿಲೇವಾರಿ ಸೇರಿದಂತೆ ಹಲವು ಯೋಜನೆಗಳು ಹಳ್ಳ ಹಿಡಿದಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಬೇಲೂರು ತಾಲೂಕು ಅರೇಹಳ್ಳಿಯ ರಾಮನಗರ ದೋಲನಮನೆ ರಸ್ತೆಯ ಕೆಪಿಟಿಸಿಎಲ್ ಬಳಿ ಸುರಿಯುತ್ತಿರುವ ರಾಶಿ ರಾಶಿ ಕಸ ತಾಜಾ ಉದಾಹರಣೆಯಾಗಿದೆ. ಅರೇಹಳ್ಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಟ್ಟಣದಲ್ಲಿ ಪ್ರತಿದಿನ ಸಂಗ್ರಹಿಸಲಾಗುವ ಟನ್ಗಟ್ಟಲೆ ಕಸವನ್ನು ರಸ್ತೆ ಬದಿಯೇ ಸುರಿಯಲಾಗುತ್ತಿದ್ದು, ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ತಿರುಗಾಡಬೇಕಾಗಿದೆ. ಗಬ್ಬು ನಾರುತ್ತಿರುವ ರಸ್ತೆಯಲ್ಲಿ ಕೊಳೆತ ವಸ್ತುಗಳನ್ನು ತಿನ್ನುವ ನಾಯಿಗಳು, ಜಾನುವಾರುಗಳು, ಕಾಗೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕಂಡುಬರುತ್ತಿರುವುದರಿಂದ ಸವಾರರು ಭಯದಿಂದಲೇ ವಾಹನ ಚಲಾಯಿಸಬೇಕಾಗಿದೆ. ಅಪೂರ್ಣ ಕಸ ವಿಲೇವಾರಿ ಘಟಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ನೈರ್ಮಲ್ಯ ಮಾಡುವ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅಂದಾಜು ಹನ್ನೆರಡು ಲಕ್ಷ ರು ವೆಚ್ಚದಲ್ಲಿ ಸ್ವಚ್ಛ ಭಾರತ್ ಅಭಿಯಾನದಡಿ ಪಟ್ಟಣದಲ್ಲಿ ಸಂಗ್ರಹವಾಗುವ ಕಸವನ್ನು ವಿಲೇವಾರಿ ಮಾಡಲು ಮನರೇಗಾ ಯೋಜನೆಯಡಿ ಕಸ ವಿಲೇವಾರಿ ಘಟಕದ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿತ್ತು. ವಿಪರ್ಯಾಸವೇನೆಂದರೆ ಕಾಮಗಾರಿ ಆರಂಭವಾಗಿ ಮೂರ್ನಾಲ್ಕು ವರ್ಷಗಳು ಕಳೆದರೂ ಸಹ ಘಟಕ ಪೂರ್ಣಗೊಂಡು ಕಸದ ಸಮಸ್ಯೆಗೆ ಮುಕ್ತಿ ದೊರೆಯದೇ ಇರುವುದು ಗ್ರಾಮ ಪಂಚಾಯಿತಿಯ ಆಡಳಿತ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದರು. ಕಸ ವಿಲೇವಾರಿ ಮಾಡಲೆಂದು ನಿರ್ಮಿಸಲು ಕೈಗೊಂಡ ಯೋಜನೆಯು ನೆನೆಗುಂದಿಗೆ ಬಿದ್ದಿರುವುದರಿಂದ ಇಂದು ಕುಡುಕರ ತಾಣವಾಗಿ ಮಾರ್ಪಟ್ಟಿದೆ. Birthday party, year end party ಹೀಗೆ ಹಲವು ಪಾರ್ಟಿ ಸಭಾಂಗಣವಾಗಿ ಪರಿವರ್ತನೆಯಾದ ಘಟಕದ ಒಳಗೆ ನಾನಾ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿದೆ ಎಂಬುದಕ್ಕೆ ಬಿಯರ್ ಬಾಟಲ್ಗಳೇ ಸಾಕ್ಷಿ. ಇಷ್ಟು ಸಾಲದೆಂಬಂತೆ ಮದ್ಯದ ಬಾಟಲ್ಗಳನ್ನು ಪುಡಿ ಪುಡಿ ಮಾಡುತ್ತಾ ಪುಂಡರು ಮತ್ತಷ್ಟು ಕ್ರೌರ್ಯ ಮೆರೆಯುತ್ತಿದ್ದಾರೆ. ಶಾಲಾ ಕಾಲೇಜಿಗೆ ಹೋಗುವ ಹದಿಹರೆಯದ ಮಕ್ಕಳು ಪಟ್ಟಣದ ಹೊರಭಾಗವಿರುವ ಈ ಸ್ಥಳಕ್ಕೆ ಆಗಮಿಸಿ ಬೀಡಿ ಸಿಗರೆಟ್ ವ್ಯಸನದ ದಾಸ್ಯಕ್ಕೊಳಗಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದರು. ಅರೇಹಳ್ಳಿ ಪಟ್ಟಣ ವ್ಯಾಪ್ತಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ಏಳು ಮನೆಗಳಿದ್ದು, ಪ್ರತಿ ಮನೆಗೆ ಹಸಿ ಕಸ, ಒಣ ಕಸವಾಗಿ ವಿಂಗಡಿಸಲು ಲಕ್ಷಾಂತರ ವ್ಯಯ ಮಾಡಿ ಕಸ ಸಂಗ್ರಹಿಸುವ ಬಕೆಟ್ಗಳನ್ನು ವಿತರಿಸಲಾಗಿದೆ. ಪ್ರತಿ ಮನೆಗಳಿಂದ ತಿಂಗಳಿಗೆ ಇಪ್ಪತ್ತು ರುಗಳಂತೆ ಇಪ್ಪತ್ತರಿಂದ ನಲವತ್ತು ಸಾವಿರ ರುಗಳನ್ನು ಕಸ ಹಾಕುವುದರಿಂದ ವಸೂಲಿ ಮಾಡಲಾಗುತ್ತಿದೆ. ಕೆಲ ಮನೆ ಸದಸ್ಯರು ತಿಂಗಳಿಗೆ ನೀಡುವ ಹಣವನ್ನು ವಿಳಂಬ ಮಾಡುವುದರಿಂದ ಹಣದ ಸಂಗ್ರಹದಲ್ಲಿ ವ್ಯತ್ಯಾಸವಾಗುತ್ತಿದೆ. ಹೀಗೆ ಸಂಗ್ರಹಿಸಲಾಗುವ ಹಣದಲ್ಲಿ ತ್ಯಾಜ್ಯ ವಿಲೇವಾರಿ ವಾಹನದ ವೆಚ್ಚ, ವಾಹನ ಚಾಲಕರಿಗೆ ವೇತನ, ಹಣ ಸಂಗ್ರಹಿಸುವವರಿಗೆ ವೇತನವನ್ನು ನಿಭಾಯಿಸಬೇಕಾಗಿದೆ. ಇಷ್ಟೆಲ್ಲ ಹಣವನ್ನು ಸಂಗ್ರಹಿಸುತ್ತಿದ್ದರೂ ಸಹ ಕಸವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲು ವಿಫಲವಾಗಿರುವುದರಿಂದ ಸಾರ್ವಜನಿಕರು ಆಡಳಿತ ಮಂಡಳಿಗೆ ಛೀಮಾರಿ ಹಾಕುತ್ತಿದ್ದಾರೆ. Ranjith Kumar, K S T V forty six Malenadu news, Arehalli.